Hi guys, welcome back to Siddu Loka YouTube channel. ಇವತ್ತಿನ ವ್ಲಾಗ್ ಏನಂದರೆ, ನಮ್ಮ ಫ್ರೆಂಡ್ ಅವ್ರದ್ದು ಬರ್ತಡೇ ಇದೆ. ನಾವು ಬರ್ತಡೇನ ಸೀಕ್ರೆಟಾಗಿ ಅವರಿಗೆ ಸರ್ಪ್ರೈಸ್ ಮಾಡ್ಬೇಕಂತ ಮಾಡ್ತಾ ಇದ್ದೀವಿ. ಆದರೆ ಇಲ್ಲಿ ಬೆಂಗಳೂರಲ್ಲಿ ಏನಪ್ಪ ಅಂದರೆ, ಪಾರ್ಟಿಯಲ್ಲಿ ಬುಕ್ ಮಾಡೋಕ್ಕೆ ಕೇಳಿದೆವು. ಪಾರ್ಟಿಯಲ್ಲಿ ಏನಾಯಿತು, ನಮಗೆ ಇಲ್ಲ ಅಂತ ಹೇಳಿದ್ರು, ಬುಕ್ ಆಗಿದೆ ಆಲ್ರೆಡಿ, ಮತ್ತು ಬೇರೆ ಡೇಟ್ಗಿದೆ, ಒಂದೆರಡು ದಿನ ಮುಂಚೆ ಆಗಿದೆ ಅಂತ ಹೇಳಿದರು. ಬೇರೆ ಡೇಟ್ಗಾದರೆ ಮತ್ತೆ ಬರ್ತಡೇ ಎಲ್ಲ ಹೊರ್ಟೋಗುತ್ತೆ, ಚೆನ್ನಾಗಾಗಲ್ಲ ಅಂತ ಹೇಳಿ ಇಲ್ಲೇ ಸಿಂಪಲಾಗಿ ಸರ್ಪ್ರೈಸಾಗಿ ಮಾಡ್ತಾಯಿದ್ದೀವಿ. ಇದು ಕೇಕ್ ಕಟ್ ಮಾಡೋದು ಅವನಿಗೆ ಗೊತ್ತಿಲ್ಲ. ಸಿಂಪಲಾಗಿ ನಾವು ರೂಮಲ್ಲೇ ಮಾಡ್ತಾಯಿದ್ದೀವಿ.
ಇವಾಗ ಕೇಕ್ ತೊಗೋಬೇಕಂತೇಳಿ ನಾವು ಬೇಕ್ರಿಗೆ ಬಂದೀವಿ. ಯಾವುದು ಕೇಕ್ ತೊಗೋಬೇಕಂತೇಳಿ ಗೊತ್ತಾಗ್ತಾ ಇಲ್ಲ. ನೋಡೋಣ, ಪೈನಾಪಲ್ ಪೇಸ್ಟ್ರಿ ತೊಗೋಣ. ಕೊನೆಗೂ ಪೈನಾಪಲ್ ಪೇಸ್ಟ್ರಿ ತೊಗೊಂಡಿದ್ದೇವೆ. ಹ್ಯಾಪಿ ಬರ್ತ್ಡೇ ಶರಣ್ ಅಂತೇಳಿ ಹಾಕ್ಸಿದ್ದೀವಿ ಹೆಸರು.
ಶರಣ್ ಫ್ರೆಂಡ್ ಇದೆ, ಹ್ಯಾಪಿ ಬರ್ತ್ಡೇ ಶರಣ್ ಅಂತ. ಮತ್ತು ಕೇಕು ಈ ರೀತಿ ಇದೆ ನೋಡಿ. ಹಾಂ, ಈಗ ಸ್ಟಾರ್ಟ್ ಮಾಡ್ತಾರ. ಹ್ಞೂ, ಮತ್ತೆ bro,
Happy birthday Sharan.
Happy birthday, sir.
Happy birthday. Two minutes.
Wait, wait. Two minutes late.
Happy birthday Sharan.
Thank you, thank you. Play song.
Happy birthday to bro. ಎಲ್ಲ ಉಲ್ಟಾ ಹೊಡೆದು ಬಿಟ್ರಲ್ಲ bro.
Mohan, happy birthday advance.
Happy birthday Sharan.
What ಮಾಪ್ಲ?
ಹಂಗೆ ಮಾಡಿ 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 ಸುಮ್ಮನೆ ಅಲ್ಲ, ಅಲ್ಲಿ ಮಾಡಿ ಅವ್ರ ಹತ್ರ.
Birthday to you, happy birthday to you, happy birthday.
ಬನ್ನಿ sir. Come come Mohan bro.
ಯೋ ಅಡಿಯಾ.
ಓರಣ ಒಬ್ಬೊಬ್ರು ಓರಿ.
ಸರ್ ಬನ್ನಿ.
ಏ ಇಲ್ಲಿ
ಜೊತೆ.
ಇರಿ ಬ್ರೋ.
ಓರ್ ಓರ್ ಒಬ್ಬೊಬ್ರು ಹೋಗಿ, ಒಬ್ಬೊಬ್ರು.
Happy birthday, happy birthday.
Happy birthday Sharan.
Video ಮಾಡ್ತಾರೆ. ಬನ್ನಿ ಸರ್.
ಇಲ್ಲಿ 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 ಮಾಡಿ ನಾವು.
ಓಕೆನಾ?
ಹಾ, ಕಟ್ ಮಾಡಿ.
Okay, I will cut.
Happy birthday. Stay happy.
A happy, B happy.
Just you know you
ಒಂದ್ ಸ್ವಲ್ಪ ಜಾಸ್ತಿ ಜಾಸ್ತಿ.
ವಿಡಿಯೋ.
Happy birthday. Don't put any
ಅದ್ರ ಮೇಲೆ ಹೊಡಿಬೇಡ.
Don't put any face.
ಹಾ.
Happy birthday Sharan.
Thank you. Thank you. ಬನ್ನಿ ಬನ್ನಿ ಸರ್.
ಸಾಂಗ್ ಬ್ಯಾಕ್ಗ್ರೌಂಡ್ ಕೊಡ್ತೀರಾ?
ಹಾ, ಅದ ಕುಂದಿರ್ಸ್ತೀವಿ.
ಹಾಂ,
ತೆಗಿ ತೆಗಿ ಬರ.
ಇದ್ರ ಮೇಲೆ ಬೇಡ ಬೇಡ. ಹಾಂ, ಓಕೆ.
ಬರ್ರಿ, ಪರವಾಗಿಲ್ಲ ಬರ್ರಿ.
Guest
Thank you.
ಎಷ್ಟು?
ಬನ್ನಿ ಬನ್ನಿ. ಬಾ Nutan bro.
ನೀವು Dinesh.
I will cut first first I will cut bro, wait.
ಹಾಂ, ಫಸ್ಟ್ ಅವ್ರು ಕಟ್ ಮಾಡಿ ಇದು ಮಾಡಿ, ಆಮೇಲೆ ನೀವು ಇದು ಮಾಡಿ.
ನಾನು ಸ್ವೀಟ್ ಜಾಸ್ತಿ ತಿನ್ನಲ್ಲ, ಅದಕ್ಕೆ ಫಸ್ಟ್ ನಿಮ್ದು. ಹ್ಯಾಪಿ ಬರ್ಡೇ, thank you ಅಂತ ನಾನೇ ಹೇಳ್ತೀನಿ. ಕಡವ ನೀ ಸ್ವಲ್ಪ ಫೋಟೋ ತೆಗಿತಾರೆ ನಾವು.
Happy birthday to you.
Thank you bro.
Happy birthday.
ಏನದು?
ಸರಿ.
ತಿನ್ನಪ್ಪ, ಏನಾದ್ರೂ ಇರಲಿ, ಇವತ್ತು ಒಂದಿನ ಐತೆ.
Come come bro.
Sorry.
ಏ ಹೋಗ್ಬಾರ ಬ್ರೋ, ನಾವು ವೇಟ್ ಮಾಡ್ರಿ.
ಬ್ರೋ, ಒಂದು ನಿಮಿಷ ಒಂದು ನಿಮಿಷ.
ಕೇಕ್ ಕೇಕ್ ಎಲ್ಲ ಉಳಿಯುತ್ತೆ, ತಿನ್ನಕ್ಕಾಗಲ್ಲ ಅಂತ.
ಎಲ್ಲ ತಿನ್ನೋಣ, ಏನೂ ಆಗಲ್ಲ. One day.
Wait wait, come.
Dinesh, happy birthday.
What you fried your pant only are go little bit. ಏ not ಮಾತ್ರ little bit. Okay.
ಹಾ,
ನೀವು ಹೋಗ್ರಿ bro, say to go.
ಹ್ಮ್ ಬಾಣ.
ನೀವು ಹೋಗು, ನೀವು ಹೋಗು. ಇಲ್ಲ ಇಲ್ಲ, ಅರವಿಂದ ಅಣ್ಣ ಬರ್ರಿ, ಅವಂದಾದ್ಮೇಲೆ ನಾ ಬರ್ತೀನಿ.
ಯಪ್ಪ,
This one bro, we can play, you can
ಇದ್ರಾಗ ಇದ್ರಾಗ ಅರ್ಧ ಮಾಡೋದು.
ಏ ಇದು ನಿಂದ ನನಗೆ ಅಷ್ಟೇ ಬಿಡು.
video, make it video.
ಲಾಸ್ಟಿಗೆ ಲಾಸ್ಟಿಗೆ ಇದು ಮಾಡಿ, ಇಲ್ಲಿಂದ ಇಲ್ಲಿಂದ
ನಂಗೆ ತಿನ್ಸತ್ತೆ ಇದು ಇಲ್ಲಿ ಫಸ್ಟ್ ಬಾ.
Yeah, nice.
Video ಈ ಕವಡ.
ಹಾಂ ಹ್ಞೂ ಕವರ್ ಆಡತ್ತ.
ಓಕೆ ಓಕೆ. ಹ್ಮ್ ಸರಿ, ಫ್ಲವರ್ ಗೆ ಬ್ಯಾಟ್ ತಗೋ.
ಏ ಫ್ಲವರ್ ಕೇಕ್ ಎಲ್ಲ ಸ್ವಲ್ಪ.
ನಂಗೆ ತಿರ್ಲಿ, ಆಮೇಲೆ ಮತ್ತೆ ಮಾಡಮಂತ. ಬಾ ಬಾ ಸಿದ್ಧಾರೂಢ.
ಹ್ಞೂ ಹಾಂ, ಬರ್ಲತ್ತೀನಿ. Harsha, happy birthday,
pulao ತಿನ್ಸ ನಾನು ಅದೇ
happy birthday Sharanagouda Patil ಅವರಿಗೆ.
ಅವರ ಪಾರ್ಟಿ ಇದೆ.
ಹಾಂ, ತಗೊಳ್ಳಿ ಎಲ್ಲರೂ ಒಂದೊಂದು.
Thank you, thank you.
Yeah,
ಮಬ್ರು all come.
ಹ್ಞೂ ಒಂದೊಂದು.
you can take your
sir
Come cover.
Bro, ನೀವು ಅಲ್ಲೇ ಇರಿ ಸೆಕೆಂಡ್ ಒಂದು
ನೀವು ಸ್ಟ್ಯಾಂಡ್
ಸೋಲೋ ಹಿಂಗಲ್ಲ.
ಸಿಂಗಲ್ ಸಿಂಗಲ್ ಫೋಟೋಸ್ ತೆಗಿ. ಹ್ಮ್, ಅವ್ರ ಬರ್ಡೇ.
Birthday bye.
Background music ಬರ್ತೀರಾ?
ವಿಡಿಯೋ ಮಾಡ್ತಾರೆ. ಯಾರೋ ಫೋಟೋ ತಗೋತೀರಾ ಒಂದ್ ಜೊತೆ?
ಹಾಂ, ಹೊಡಿ ಹೊಡಿ.
ಬ್ರೋ, ಒಂದೊಂದು ಫೋಟೋ ಹೊಡ್ರಿ. ಹೊಡೀರಿ, ತಲೆ ಹೊಡೀರಿ, ಮೇಲೆ ಹಿಂಗೆ ಹೊಡೀರಿ.
Photo photo photo.
ಇಲ್ಲ, ಇದು ಹೊಡೆಯಲ್ಲ.
ಬನ್ನಿ ಬ್ರೋ, ನೀವು ಜಾಯಿನ್ ನೀವು ಜಾಯಿನ್ ಆಗಿ ಗ್ರೂಪ್ ಫೋಟೋ.
ಹ್ಮ್
ಬನ್ನಿ ಬ್ರೋ, ಬ್ರೋ ಏ ಬ್ರೋ ಬ್ರೋ
ಅಲ್ಲ ಸರ್, ನೀವು ಅಲ್ಲೇ ಇರಿ ಬ್ರೋ, ಬನ್ನಿ
ನೀವು ಹೋಗು.
ಬನ್ನಿ ಬ್ರೋ, ನೀವು ಬನ್ನಿ, ಕವರ್ ಆಗುತ್ತೆ ನೋಡಿ.
ಗ್ರೂಪ್ ಫೋಟೋ. ಬ್ರೋ.
ತಲವಾರಿ.
ಮೋಹನ್ ಭಾಯ್.
ಹ್ಮ್
ಓಕೆ, thank you.
ಮೋಹನ್ ಬ್ರೋ, ಬನ್ನಿ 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 ಈ ಕಡೆ ನೀವು ಬನ್ನಿ.
ಅವ್ರು ಬರ್ರಿ, ಎಲ್ಲ ಒಟ್ಟಿಗೆ ಬರ್ರಿ, ಕವರ್ ಆಗುತ್ತೆ ನೋಡಿ ಈಗ.
ಹ್ಮ್
ಬ್ರೋ, ನಮ್ಮ
ನೋ ನೋ ನೋ, ಆಲ್ ಎಲ್ಲ.
ಹಾ
ಈ ಹುಟ್ಟುಹಬ್ಬದ ಪ್ರಯುಕ್ತ ನಮ್ಮ ಬಸವರಾಜ್ ಅವರು ಒಂದು ಸಾಂಗ್ ಹೇಳ್ಬೇಕು ಒಂದು ಈ
ಹೆಚ್ಚಿನ ಎಫರ್ಟ್ ಅವ್ರದೇ. ಹಾ,
ಹಾ
ವಿನಂತಿ.
ಅಲ್ಲಿ ಸರ್.
ಫೋನ್ ಹ್ಮ್ ಹಾಕಿ.
ಏನಾಗಲ್ಲ. ಹ್ಮ್
ವೇಟ್ ವೇಟ್ ಸರ್, ಬ್ಲೂಟೂತ್ connect ಮಾಡೋಣ.
ಬ್ಲೂಟೂತ್ ಕನೆಕ್ಟ್ ಇನ್ನೂ ಜೋರ ಸೌಂಡ್ ಬರುತ್ತೆ.
ಏ ಬೇಡ ಬೇಡ, ಸೌಂಡ್ ಜಾಸ್ತಿ ಆಗುತ್ತೆ.
ಇನ್ನೂ ಜೋರ್ ಬರುತ್ತೆ.
ಸ್ಪೀಕರ್
ಹ್ಮ್ ಇದೆ. ಓ ಬ್ರೋ, ಇದು ಮಾಡ್ಬಿಡುತ್ತೆ.
ಲಲ್ಲ ಲಲ ಲಲ್ಲ.
ಹಾಂ ಸರ್, ಅವ್ರಿಗೆ ಆಡಿ ಸರ್.
ಮೈಕ್ ಕೊಡಿ.
ಇದರಲ್ಲೆಲ್ಲ ಇದಾಗುತ್ತೆ, ಔಟ್ ಸೈಡ್ ಇದೆಲ್ಲ.
ನಗುತ್ತಾ ನಗುತ್ತಾ ಬಾಳು ನೀನು ನೂರು ವರ್ಷ, ಎಂದು ಹೀಗೆ ಇರಲಿ ಇರಲಿ ಹರ್ಷ ಹರ್ಷ. ಬಾಳಿನ ದೀಪ ನಿನ್ನ ನಗು, ದೇವರ ರೂಪ ನೀನೇ ಮಗು. ನಗುತ್ತಾ ನಗುತ್ತಾ ಬಾಳು ನೀನು ನೂರು ವರ್ಷ,
ವಾವ್, ಸೂಪರ್,
ಎಂದು ಹೀಗೆ ಇರಲಿ ಇರಲಿ ಹರ್ಷ ಹರ್ಷ. ಉಲ್ಲಾಸದ ಶುಭ ದಿನಕ್ಕೆ ಸಂತೋಷವೇ ಉಡುಗೊರೆಯು.
Thank you.
Okay sir, okay, super sir, super.
nice song. ಚೆನ್ನಾಗಿ ಬರ್ತಿದೆ.
ಐಸ್ ಕ್ಲಿಯರ್ ಇದೆ ಸರ್, ನೋಡು ನೀನು ಆಡೋದಿಲ್ಲಪ್ಪ.
ಹಾಂ, ಬರ್ತಡೇ ಬಾಯ್ ಇದು ಮಾಡ್ಬೇಕು, ಮೇನ್ ಇದೇ ಮಿಸ್ ಆಗೈತಿ
ಈ ಕೇಕ್.
ಹಣ ನಿಮ್ಮ. ಓ ಬ್ರೋ,
ಜಾಲೆ ಜಾಲೆ ಜಾಲೆ.
ಹಾ ಎಲ್ಲ ಜಾಲಿ ಜಾಲಿ. ಹಣ ನಿಮ್ಗೆ ಮಿಸ್ ಇದೆ, ಫ್ಯಾನ್ ಆಗೈತೆ, ಮಿಸ್ ಆಗೈತೆ ಅದಕ್ಕೆ.
ತಾನೇ ಅಂದ ಇರುವುದು ದುಂಬಿ ಬರುವುದು, ಚಂದ್ರ ನಕ್ಕಾಗ ತಾನೇ
ಎಲ್ ಏ ಬರ್ತಡೇ ಬಾಯ್ಗೆಲ್ಲ ಕರೆಕ್ಟಾಗಿ ಮಾಡೋದ್ರಲ್ಲ. ಏ ಸುಮ್ಮನೆ ಅಯ್ಯೋ ಸಾಕಾಯ್ತದ.
ಬೆಳಕು ಬರುವುದು, ಕಡಲು ಕುಣಿಯುವುದು,
ಅಲ್ಲಿ
ಸೂರ್ಯನಾಡೋ ಜಾರ ಆಟ ಬಾನು ನಗಲೆಂದೇ, ಬೀಸೋ ಗಾಳಿ ತೂಗ ಪೈರು ಭೂಮಿ ನಗಲೆಂದೇ, ದೇವರು ತಂದ ಸೃಷ್ಟಿಯು ಅಂದ ಎಲ್ಲರೂ ನಗಲೆಂದೇ, ನಗುತ್ತಾ ನಗುತ್ತಾ ಬಾಳು ನೀನು ನೂರು ವರ್ಷ,
Where is towel?
ಎಂದು ಹೀಗೆ ಇರಲಿ ಇರಲಿ ಹರುಷ ಹರುಷ.
Where is towel? Wash hair. Eh, this simple. Eh, simple food.
ಏ ಹಂಗೆ ಹಂಗೆ.
Eh, just wash the hair towel.
okay. ಏ ನೋ ಮಮ್ಮ.
ಏನ ಆ ವಾಶ್ ಹಂಗೆ.
Huh?
ಏ ಬೇಡ.
ಏ ಬ್ರೋ, ಫೋಟೋ ಅಷ್ಟೇ.
ಏ ನೋ ನೋ ಟೋಪಿ ಟೋ ಟೋಪಿ ಬೇಡ, ಆಲ್ರೆಡಿ ಇದಲ್ಲ.
ಚೆನ್ನಾಗಿರುತ್ತೆ, ಚೆನ್ನಾಗಿರುತ್ತೆ.
ಏ ತಡೀರಿ bro, where is towel? That guy towel.
Year only. ಎಲ್ಲಿ ಅದು ಬುರ್ಗೆ ಬಿಸಿಟ್ಟಲ್ಲ ತಿನ್ಕೊಂಬ.
ಕ್ರಮದಲ್ಲಿ ಮಕ್ಕಳ ನಗುವಾಗಿ ನಗುತ್ತಾ ನಗುತ್ತಾ ಬಾಳು ನೀನು ನೂರು ವರ್ಷ, ಎಂದು ಹೀಗೆ ಇರಲಿ ಇರಲಿ ಹರ್ಷ ಹರ್ಷ.
ಹಾ, once more happy returns of the day Sharan Gowda.
ಬಾಳಿನ ದೀಪ ನಿನ್ನ ನಗು, ದೇವರ ರೂಪ ನೀನೇ ಮಗು, ನಗುತ್ತಾ ನಗುತ್ತಾ ಬಾಳು ನೀನು ನೂರು ವರುಷ, ಎಂದು ಹೀಗೆ ಇರಲಿ ಇರಲಿ ಹರ್ಷ ಹರ್ಷ.
Oh bro,
ಉಲ್ಲಾಸದ ಶುಭ ದಿನಕ್ಕೆ ಸಂತೋಷವೇ ಉಡುಗೊರೆಯು, ಉಲ್ಲಾಸದ ಶುಭ ದಿನಕ್ಕೆ ಸಂತೋಷವೇ ಉಡುಗೊರೆಯು.
ದಿನಕ್ಕೆ ಸಂತೋಷವೇ ಉಡುಗೊರೆಯು, ಶುಭ ದಿನಕ್ಕೆ.
Thank you.
Thank you.
Thank you Mohan Bhai. Thank you sir.
Thank you bro.
Thank you sir, thank you, thank you,
Beautiful song.
Bro bye.
Thank you Nutan.
ಏ ಬರ್ರಿ.
Thank you. Thank you bro. Thank you.
thank you, thank you.
Thank you all.
ನಿಮಗೆ ಸ್ವಾಗತ, ನನ್ನೆದೆಯ ಪ್ರೀತಿ ಸ್ವಾಗತ, ಎಂದೆಂದು ನೆನಪಿರಲಿ ಈ ಸುದಿನ, ಸಂತೋಷದ ಈ ಶುಭ ಮಿಲನ, ಏ ಹೇ ಹೇ ಎಂದೆಂದು ನೆನ.
Little bit little already. Thank you. Come come. ಏ.
ತನ್ನಾಸೆ ಮಗನಲ್ಲಿ ತಾಯಿಯ ಪ್ರೀತಿ, ಒಲಿದಂತ ಪತಿಯಲ್ಲಿ ಪತ್ನಿಯ ಪ್ರೀತಿ, ಈ ಪ್ರೀತಿಯೋ ವಿಶ್ವಾಸವೂ ಬಾಳಲ್ಲಿ ಇರಲೆಂದು ಶಾಶ್ವತ ರೀತಿ, ಮನಸ್ಸು ಹಗುರಾಗಿ ಇರಲಿ ಪ್ರೀತಿ ವಾತ್ಸಲ್ಯಗಳಲ್ಲಿ. ಸ್ನೇಹಿತರೇ ನಿಮಗೆ ಸ್ವಾಗತ, ನನ್ನೆದೆಯ ಪ್ರೀತಿ ಸ್ವಾಗತ, ಎಂದೆಂದು ನೆನಪಿರಲಿ ಈ ಸುದಿನ, ಸಂತೋಷದ ಈ ಶುಭ ಮಿಲನ, ಹೇ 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 ಎಂದೆಂದು ನೆನಪಿರಲಿ ಈ ಸುದಿನ, ಸಂತೋಷದ ಈ ಶುಭ ಮಿಲನ. ಸ್ನೇಹಿತರೇ ನಿಮಗೆ ಸ್ವಾಗತ, ನನ್ನೆದೆಯ ಪ್ರೀತಿ ಸ್ವಾಗತ.
Thank you uncle, thank you song ಹಾಡೋದಕ್ಕೆ.
ನೀವು ನಿಮ್ YouTube Channel ಒಂದಿನ ಶೋ ಮಾಡಿ, ನಾವು ಗೆಸ್ಟ್ ಆಗಿ ಒಂದ್
Thank you, thank you. ಹಾ, ಇವಾಗ ಬರ್ತ್ಡೇ ಬಾಯ್ ಶರಣು ಅವರು ಮತ್ತೆ ನಮ್ದು ರೂಮು ಮತ್ತೆ ನಮ್ಮ ಬ್ರದರ್ಸ್ ಎಲ್ಲ ಸೇರಿ ಡ್ಯಾನ್ಸ್ ಮಾಡ್ತಾ ಇದಾರೆ.
ಹಾ,
ಮತ್ತೆ ಸರ್ ಹಾಡ ಹಾಡಿದ್ರು, ತುಂಬಾ ಖುಷಿ ಆಯ್ತು.
ಹೌದು,
ಮತ್ತೆ ಬ್ರದರ್, ನೀವು ಡ್ಯಾನ್ಸ್ ಮಾಡ್ತಿದ್ರ? ಬನ್ನಿ ಒಳಗಡೆ ಬನ್ನಿ.
ಅವರೇ ಮಾಡ್ತಾರೆ, ಬನ್ನಿ ಒಳಗೆ ಒಳಗ್ ಒಳಗ್ ಬನ್ನಿ.
ಸಿದ್ದು ಮಾಡ್ತಾರೆ.
ಹಾ,
ನಾವು ಸಿಂಗರ್, ನಾವು ಸಿಂಗರ್,
ಅವ್ರು.
ಬನ್ನಿ. ಹಾ, ಈಗ ಶುರು ಆಗ್ಲಿ ಸಾಂಗ್.
ನಾವೇನು ಸಿಂಗರ್.
ಬ್ರೋ.
ಶರಣವ್ರ ಮೇಲೆ ನಾ ಒಂದ್ ಸಾಂಗ್ ಹಾಡ್ತೀನಿ. ಒಂದ ಕಾಲಕ್ಕ ಮೆರದನ ಶರಣು, ನಾಗರ ಮಸಿ ಟ್ಯಾಂಗ ಒಡದ.
ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ಸ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ. ಮತ್ತೆ ಸಿಗೋಣ ಮುಂದಿನ ವಿಡಿಯೋದಲ್ಲಿ. ಬಾಯ್ ಬಾಯ್.